ಪರಿಶೀಲನೆ ಮಾಡಿ ಅಲ್ಲಿ ಗಣಿಗಾರಿಕೆ ಪರವಾನಿಗೆ ಕೊಡಬಾರ್ದು ಈಗ ನಮಗೆ ಅರ್ಜಿ ಕೊಟ್ಟದ್ರ ಅರ್ಜಿ ಪರಿಶೀಲನೆಗೆ ಹೋಗಿದ್ವಿ ನಾವು ಹೋಗಿ ಮಾಡ್ಕೊಂಡು ಬಂದಿದ್ವಿ ಮತ್ತೆ ಈಗೇನು ನೀವು ಹೇಳಿದ್ರಲ್ಲ ಆ ಘಟನೆ ಬಗ್ಗೆ ನಮಗೆ ಗೊತ್ತಿಲ್ಲ ಈಗೇನು ನೀವು ಅರ್ಜಿ ಕೊಟ್ಟಿರಲ್ಲ ಇದನ್ನು ತುರ್ತಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಗಳು ಇಮಿಡಿಯೇಟ್ಲಿ ಕಳಿಸಿಕೊಡ್ತೇವೆ ನಿಮ್ದೇನು ಪಾತ್ರ ಇರೋಲ್ವಾ ಇದನ್ನ ಕ್ಯಾನ್ಸಲ್ ಮಾಡೋದು ಮತ್ತೊಂದು ಒಂದು ಜನ ಹಳ್ಳಿ ಹಳ್ಳಿ ಜನ ವಿರೋಧ ಮಾಡ್ತಾರಂತಂದು ಸಾರ್ಕಾರ್ತೆ ನೋಡಿಬಿಟ್ಟೆ ನಮ್ದು ಏನೈತೆ ಯಾಕಂದರೆ ನೀವು ಪರ್ಮಿಷನ್ ಕೊಡೋರು ಅದು ಮಾಡೋಕ್ಕಾಗಲ್ಲ ಅದಕ್ಕೆ ನಿಮ್ದು ಏನು ಕ್ರಮಕ್ಕೆ ಈಗ ನಾನು ಇಲ್ಲಿ ಸ್ಟೇಟ್ಮೆಂಟ್ ಕೊಡೋಕೆ ನನಗೆ ಯಾವುದೇ ಪ್ರಯಿಜನ್ ಇಲ್ಲ ರೂಲ್ಸ್ ಪ್ರಕಾರ ನಾನು ಈ ಮಾಧ್ಯಮದ ಮುಂದೆ ಯಾವುದೇ ಹೇಳಿಕೆ ಕೊಡೋಕ್ಕೆ ನನಗೆ ಅಧಿಕಾರ ಇಲ್ಲ ಓನ್ಲಿ ಜಿಲ್ಲಾಧಿಕಾರಿ ಮಕ್ಕಳದಾಗ ಮಾತ್ರ ಕೊಡ್ಬೋದು ನಾನೇನ್ ಹೇಳ್ತಾ ಇದ್ದೀನಿ ಇವ್ರು ಏನ್ ಮನವಿ ಕೊಟ್ಟಿದಾರಲ್ಲ ಅದನ್ನ ಇಮಿಡಿಯೇಟ್ಲಿ ಬೀದಿಗೆ ಬರ್ತಾರೆ ಹೆಣ್ಣು ಮಕ್ಕಳು ಮಕ್ಕಳು ಸೇರಿ ಈಗ ಹೆಂಗೋ ಬರಗಾರ ನಮ್ಗ ಅನ್ನ ಇಲ್ಲ ಗೂಳೆ ಹೋಗ್ತಾ ಇದೀವಿ ಮುದುಕರ ಮುಪ್ಪರನ್ನೆಲ್ಲರೂ ಮನೆ ತಗ್ ಬಿಟ್ಟು ದೂರ ಬೆಂಗಳೂರು ಮೈಸೂರು ಹೋಗ್ತಾ ಇದೀವಿ ಆದರೆ ಸರ್ಕಾರ ಇಂತ ಮತಗೇಡಿ ಕೆಲಸವನ್ನ ಮಾಡಿದ್ರೆ ನಾವು ಎಲ್ಲರೂ ಕೂಡ ಇಡೀ ಮೊದಲನೇ ಗ್ರಾಮದ ಏನು ರೈತರು ಮಹಿಳೆಯರು ಮಕ್ಕಳು ತಾಲೂಕು ಆಫೀಸ್ ಮುಂದೆ ಜಾಂಡ ಹೊಡಿಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಈ ಕ್ಷೇತ್ರದ ಶಾಸಕರು ಇವರು ಗದಲಗಲಾಟರಲ್ಲ ಅಂತ ನಮ್ಮ ಕ್ಷೇತ್ರದಲ್ಲಿ ಇವ್ರಿಗೆ ಜನ ಓಟ್ ಕೊಡೋದು ಇವರು ಯಾವುದೇ ಗಲಾಟೆ ಮಾಡಲ್ಲ ಇವರು ದೌರ್ಜನ್ಯ ಮಾಡಿಸೋಲ್ಲ ಇವರಿದ್ರೆ ನಮ್ಮ ಕ್ಷೇತ್ರ ಶಾಂತಿ ಆಗಿರುತ್ತೆ ಅಂತೇಳಿ ಬಹುಜೇ ಬಹುತೇಕ ಜನರು ಅವರಿಗೆ ಮತ ಕೊಡ್ತಾರೆ ಆದರೆ ಇವತ್ತು ಅವ್ರ ಕಡೆಯೇ ಬಂದು ಇದನ್ನೆಲ್ಲ ದಾಂಡ್ಲೆ ಮಾಡಿ ಅವ್ರ ಮೇಲೆ ಅಲ್ಲಿ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆಯನ್ನು ಹೇಳೋಕ್ಕೆ ಬಂದಿರತಕ್ಕಂಥ ಗ್ರಾಮಸ್ಥರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಚೋದನೆ ಮಾಡಿರ್ತಕ್ಕಂಥ ಆಂಧ್ರದ ಗೂಂಡಾಗಳು ಇಲ್ಲಿಯ ಗೂಂಡಾಗಳು ಎಲ್ಲರೂ ಸೇರಿ ಅವ್ರ ಮೇಲೆ ಕಾರ್ ಹಚ್ಚೋದು ಮತ್ತೆ ಚಾಕು ಚೈನು ತೋರಿಸೋದು ನಮ್ಮ ಸರ್ಕಾರ ಐತೆ ಏನು ಬೇಕಾದರೂ ಮಾಡ್ತೀವಿ ನಮಗೆ ಈ ಕ್ಷೇತ್ರದ ರಾಜಕಾರಣಿ ಬೆಂಬಲ ಐತೆ ಅಂತಂದರೆ ಇದು ನೇರವಾಗಿ ಈ ಕ್ಷೇತ್ರದ ಶಾಸಕರು ಒಳ ಇದು ಪ್ರಥಮ ಆರಂಭ ಇಲ್ಲಿಗೆ ಅದನ್ನು ಕೈ ಬಿಡಲಿಲ್ಲ ಅಂದರೆ ಆ ಕ್ರಶನ್ ಅವರು ನಡೀತಾ ಇದ್ದಾವೆ ಅವತ್ತೂ ಕೂಡ ನಾವು ಹೋರಾಟ ಮಾಡಿ ಅಲ್ಲಿ ಆಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ ಆ ಊರಿನ ಜನ ಆ ಪಕ್ಕದ ಹಳ್ಳಿಯಲ್ಲೂ ಅದಕ್ಕೆ ಬೆಂಬಲ ನೀಡಿದರು ರೈತ ಸಂಘರಿಗೆ ಇದನ್ನೆಲ್ಲ ನಮ್ಮ ಹಳ್ಳಿ ಪಕ್ಕದಲ್ಲಿ ಗಣಿಗಾರಿಕೆ ಮಾಡಿದರೆ ರೈತ ಸಂಗೀತ ಏನು ತಕ್ರ ಅಲೋ ಅಂತಂದ್ರು ಏನು ಹೇಳ್ತಾ ಇದ್ದಾರೆ ಅವರು ನಮ್ಮ ಬದುಕು ನಾಶ ಆಗೈತೆ ಏನಾದರೂ ಮಾಡ್ರಿ ಅಂತ ಏನಾದರೂ ಮಾಡಿರಿ ಸಂಘಟನೆಯರು ನಮ್ಮ ಬದುಕು ನಾಶ ಆಗೈತಿ ಈ ಜನದ ಬದುಕು ಅಂತ ಕೇಳ್ತಿದ್ದಾರೆ ಆದರೆ ಇವತ್ತು ಮೊದಲನಡಿ ಜನ ತತಕ್ಷಣವೇ ಎಚ್ಚೆತ್ಕೊಂಡು ಇವತ್ತು ಇದು ಮಾಡಿರೋದು ನಿಜವಾಗೂ ಕೂಡ ಶ್ಲಾಘನೀಯ ಯಾಕಂದರೆ ತನ್ನ ಬದುಕು ಸರಿಯಾಗಿರಬೇಕಂದ್ರೆ ಪರಿಸರ ಚೆನ್ನಾಗಿರ್ಬೇಕಲ್ಲಿ ಅಲ್ಲಿ ಅವರು ಗಣಿಗಾರಿಕೆ ಮಾಡಿದರೆ ನಮ್ಮ ಬೋರ್ ನಿಂತೋಗ್ತವೆ ಅವರು ನೂರು ಇನ್ನೂರು ಐನೂರು ಅಡಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅವರು ಕಲ್ಲು ಕಲ್ಲು ಕೇಳೋದಕ್ಕೆ ಅವಾಗ ನಮ್ಮ ಸೆಲೆಗಳು ಏನು ಬೋರಿಗೆ ಬರ್ತಕ್ಕಂತ ನೀರಿನ ಆಗಿ ಬತ್ತಿ ಹೋಗ್ತವೆ ಅಡ್ಡ ಅಡ್ಡ ಅಡ್ಡಬಾರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕ ಪ್ರಾಂತ ರೈತ ಸಂಘ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕ್ ಮಾದಿಯ ದಂಡೋರ ಸಂವಿಧಾನ ಸಂರಕ್ಷಣಾ ಸಮಿತಿ ಈ ಒಂದು ಸಂಘಟನೆಗಳ ನೇತೃತ್ವದಲ್ಲಿ ಸುಮಾರು ಒಂದು ವಾರದ ಹಿಂದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಹಿರಂಗ ಸಭೆ ಮಾಡುವ ಮೂಲಕ ನಮ್ಮ ಮರಳಿ ಗ್ರಾಮದ ರೀಸಾ ನಂಬರ್ ಅರವತ್ತೇಳರಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು ಏನು ಬಂದಿದ್ರು ಗುಂಡಗಳು ಈ ಸ್ಥಳೀಯ ರಾಜಕಾರಣಿಗಳ ಕುಮ್ಮಕ್ಕದಿಂದ ಏನು ಸ್ಥಳಕ್ಕೆ ಬಂದಿದ್ರು ಯಾವ ಕಾರಣಕ್ಕೂ ನಿಮ್ಮನ್ನ ಅಡಿಗೆ ಗುಡ್ಡದ ಹತ್ರ ಬಿಡಿಸ್ಕೊಳ್ಳಲ್ಲ ಅಲ್ಲೆಲ್ಲ ನಮ್ಮ ಜಮೀನುಗಳಿದಾವೆ ನಮ್ಮ ಕುರುಮ್ಯಾಕ್ ಇದಾವೆ ದನ ಕಾರ್ಯಗಳಲ್ಲೆನೆ ನಾವು ನಮ್ಗೆ ಬದುಕ್ತಾ ಇದ್ದೀವಿ ಯಾವ ಕಾರಣಕ್ಕೂ ಆಗಬಾರ್ದು ಅಂತೇಳಿ ನಾವು ಈ ಹಿಂದೆ ಮೆಮೋಡ ಕೊಟ್ಟಿದಿವಿ ನಮ್ಮ ಬೇಡಿಕೆ ಇಷ್ಟೇ ಯಾವ ಕಾರಣಕ್ಕೂ ನಮ್ಮ ಗುಡ್ಡದಲ್ಲಿ ಕಲ್ಲು ಗಣಿಗಾರಿಕೆ ಆಗಬಾರ್ದು ನಾವು ಆಗಕ್ ಬಿಡಲ್ಲ ನಿಮ್ ಬಂದಿದ್ದಾದ್ರೆ ನಿರಂತರವಾಗಿ ದಿನ ಬರ್ತೀವಿ ತಾಲ್ಲ ಕಾಸ್ ಹಾಕ್ತಿವಿ ಅಲ್ಲಿ ಬಂದ್ರೆ ನಾವು ಗಲಾಟೆ ಮಾಡ್ತೀವಿ ಆಗಾಗ ಬಿಡಲ್ಲ ಯಾಕೆ ಕಾರಣಕ್ಕೂ ನಾವು ಜಮೀನ ಉಳಿಸ್ಕೊಳ್ತೀವಿ ಕಲ್ಲು ಕಲ್ಲುಗಳ ಬಿಡೋದಿಲ್ಲ ಅನ್ನೋ ಒತ್ತಾಯ ನಾನು ಮಾತಾಡ್ತಾ ಇದ್ದೀನಿ ಈ ಒಂದು ಈ ಒಂದು ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಸುಮಾರು ಹೋರಾಟಗಳು ಇವತ್ತು ರಾಜಕಾರಣಿಗಳ ಕುಮ್ಮಕ್ಕಿಂದ ಯಾವುದೋ ಒಂದು ಕಾಣದ ಕೈಗಳು ಬಂದು ನಮ್ಮನ್ನೆಲ್ಲರನ್ನು ಕೂಡ ಒಕ್ಲಬ್ಸಿ ಅಂತ ಒಂದು ಸಂಪತ್ಭರಿತವಾದಂತಹ ಭೂಮಿಯ ಒಳಗಡೆ ಇವತ್ತು ಕಲ್ಲು ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಬಂದಿದ್ದಾರೆ ಇದು ನಿಜಕ್ಕೂ ಕೂಡ ರೈತರ ಬಾಳಿಗೆ ಒಂದು ಅವರು ಬಾಳಿಗೆ ಒಂದು ಕೊಳ್ಳಿಯನ್ನು ಇಡುವಂತಹ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಪ್ರಾಣವನ್ನು ಬೇಕಾದರೆ ಪಣಕ್ಕಿಟ್ಟು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತಾ ಇದ್ವಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ತಾಲೂಕು ಆಡಳಿತ ಎ ಸಿ ಅವರಾಗಿರ್ಬೋದು ಡಿ ಸಿ ಅವರಾಗಿರ್ಬೋದು ಮತ್ತು ಗಣಿ ಸಚಿವರಾಗಿರ್ಬೋದು ಯಾವುದೇ ಕಾರಣಕ್ಕೂ ಮರ್ಲಹಳ್ಳಿಯಲ್ಲಿ ರೀ ಸರ್ವೆ ನಂಬರ್ ಅರವತ್ತೇಳರಲ್ಲಿ ಯಾವುದೇ ಕಾರಣಕ್ಕೂ ಪರವಾನಗಿಯನ್ನು ಕೊಡಬಾರ್ದು ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗ್ಲಿ ನಾವೆಲ್ಲರೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನು ನಾವೆಲ್ಲರೂ ಕೂಡ ಬಹಿಷ್ಕಾರ ಮಾಡ್ತೀವಿ ಅಂತ ಊರಿನ ಪರವಾಗಿ ನಾವೆಲ್ಲರೂ ಕೂಡ ಹೇಳಿಕ್ಕೆ ಹಾಗಾಗಿ ನಮ್ಮೆಲ್ಲರ ಬಾಳಿಗೆ ಹಳ್ಳಿಯನ್ನು ಇಡ್ಲಿಕ್ಕೆ ಒಟ್ಟಿರ್ತಕ್ಕಂಥ ಈ ಗುಂಡಗಳಿಗೆ ತಕ್ಕ ಪಾಠವನ್ನು ಕಲಿಸಿ ಶಿಕ್ಷೆಯನ್ನು ಕೊಡಬೇಕು ಅಂತ ಈ ಮೂಲಕ ನಾವು ಈ ಊರಿನ ಪರವಾಗಿ ನಾವು ಮನವಿಯನ್ನು ಮಾಡ್ತಾ